ಕಡೆ ಒಕ್ಕಲಿಗ ವರ್ಸಸ್ ಅಹಿಂದ, ಮತ್ತೊಂದು ಕಡೆ DK Shivakumar versus ಸಿದ್ದರಾಮಯ್ಯನವರ world war. World war ಅಂತಂದ್ರೆ ಈ ಟ್ವಿಟ್ಟರ್ ಅಲ್ಲಿ ಮಾಡ್ತಾ ಇರುವಂತಹ ವಾರ್. ಇದು ಯಾವ ಲೆವೆಲ್ಗೆ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ. ಆದಷ್ಟು ಬೇಗ ಹೈಕಮಾಂಡ್ ಇದ್ರ ಬಗ್ಗೆ ಏನಾದ್ರೂ ಮಾತಾಡ್ತಾ ಹೊರತು. ಈಗ ಬರೀ ಕೀಬೋರ್ಡ್ ಅಲ್ಲಿ ಇಬ್ರು ಫೈಟ್ ಮಾಡ್ತಾ ಇದ್ದಾರೆ. ನಾಳೆ ಎದರಂಬದ್ರ ಫೈಟ್ ಮಾಡೋದಕ್ಕೆ ನಿಂತು ಬಿಟ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ದೊಡ್ಡ ಮುಜುಗರ ಇದೆ. ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಂದಿಗೆ ಅತಿಥಿಗಳಿದ್ದಾರೆ, ಬನ್ನಿ ಅವ್ರನ್ನ welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ ರಾಂಪುರ ನಾಗೇಶ್ ಅವರು. ರಾಜೀನಾಮೆ ಕೊಟ್ರೋ ಇಲ್ವೋ ನನ್ಗಂತೂ ಕೆಟ್ಟ ಕುತೂಹಲ ಇದೆ, ಅದಕ್ಕೆ ಅವ್ರನ್ನ ಕರ್ಸಿದೀವಿ ಇವತ್ತು ಸ್ಟುಡಿಯೋಗೆ. ಸರ್, ತಮ್ಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಕೊಟ್ರ ರಾಜೀನಾಮೆ?
ಖಂಡಿತ ಮೇಡಮ್, ಖಂಡಿತ ಖಂಡಿತ.
ಓ, ಕೊಟ್ಟಿದ್ದಾರಂತೆ. ಆಲ್ ರೈಟ್, ಓಕೆ. ಇನ್ನು JDS ವಕ್ತಾರರಾದಂತಹ ಪ್ರದೀಪ್ ಅವರು ಜಾಯ್ನ್ ಆಗಿದ್ದಾರೆ. ಪ್ರದೀಪ್ ಅವರೇ, ತಮಗೂ ಸ್ವಾಗತ. ಇನ್ನು ಬಿಜೆಪಿ ವಕ್ತಾರರಾದಂತಹ ಯದುಕುಮಾರ್ ಗೌಡ ಅವರು ಜಾಯ್ನ್ ಆಗಿದ್ದಾರೆ. ಸರ್, ತಮಗೂ ಸ್ವಾಗತ.
ಮೇಡಮ್ ನಮಸ್ತೆ.
ಕಾಂಗ್ರೆಸ್ ವಕ್ತಾರರು ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಥವಾ ಈ ಡಿಬೇಟ್ಗಳಿಗೆ ಅವರು ತಮ್ಮ ವಕ್ತಾರರನ್ನ ಕಳುಹಿಸ್ತಾ ಇಲ್ಲ. ಪಾಪ ಅವ್ರಿಗೂ ಮುಜುಗರ. ಅವ್ರು ಯಾರ ಪರವಾಗಿ ಮಾತಾಡ್ಬೇಕು? DK Shivakumar ಅವ್ರ ಪರ ಮಾತಾಡ್ಬೇಕಾ, ಸಿದ್ದರಾಮಯ್ಯನವ್ರ ಪರ ಮಾತಾಡ್ಬೇಕಾ, ಯಾರ ಪರವಾಗಿ ಮಾತಾಡ್ಬೇಕು ಅವರು ಕಾಂಗ್ರೆಸ್ ವಕ್ತಾರರು? ಹೀಗಾಗಿ ಅವ್ರು ಕಳ್ಸಿಲ್ಲ, ಅವ್ರ ಇಚ್ಛೆ. ನಾವು ಅದನ್ನ ಅವರ ಈ ಒಂದು ಇಚ್ಛೆಯನ್ನ ನಾವು ಗೌರವಿಸ್ತೀವಿ. ಯಾಕೆ ಅಂತಂದ್ರೆ ಪಾಪ ಅವರನ್ನ ನಾವು ಮುಜುಗರಕ್ಕೆ ಈಡು ಮಾಡೋದು ಅಷ್ಟು ಸರಿಯಲ್ಲ ಅಂತ ಅನ್ನಿಸುತ್ತದೆ. ಹಾಗಾದ್ರೆ let's begin, ನಮ್ಮ ಈ ಕಾರ್ಯಕ್ರಮವನ್ನ ಆರಂಭಿಸೋಣ. ರಾಂಪುರ್ ನಾಗೇಶ್ ಅವರೇ, ಯಾವಾಗ ಕೊಟ್ರಿ ರಾಜೀನಾಮೆ?
ಇವತ್ತು ಮೇಡಮ್ ನಮ್ಮ ಕಾಂಗ್ರೆಸ್ ಕಚೇರಿಯ ಉಸ್ತುವಾರಿಗಳಿರ್ತಕ್ಕಂಥವ್ರನ್ನ ಭೇಟಿ ಮಾಡಿ ನನ್ನ ಅಳಲನ್ನ ಮತ್ತು ನನ್ನ ಅಭಿಮಾನದ ಮಾತುಗಳನ್ನು ಎಕ್ಸ್ಪ್ಲೇನ್ ಮಾಡಿ ನನ್ನ ರೈಟಿಂಗಲ್ಲಿ ಸ್ವೀಕರಿಸಿದ್ದಾರೆ ಮೇಡಮ್.
ಯಾರಿಗ್ ಕೊಟ್ರಿ? ಸ್ವೀಕರಿಸಿದ್ರಾ? ಸ್ವೀಕರಿಸಿದ್ರಾ?
ಖಂಡಿತವಾಗಿ
ಏನು ಹೇಳಲೇ ಇಲ್ವಾ ಅವರು? ಯಾಕ್ರಿ ಬೇಡ, ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ, ಇದೆಲ್ಲ ಒಳ್ಳೆಯದಲ್ಲ?
ಹೇಳಿದ್ರು ನಮ್ಮ ಪಕ್ಷದ ವರಿಷ್ಠರು ಭಾಳ ಸದ್ಯದಲ್ಲೇ ಕೆಲವು ದಿನಗಳಲ್ಲೇ ಈ ಸಮಸ್ಯೆ ಬಗೆಹರಿತದೆ. ಇದು ಸಮಸ್ಯೆ ಅಲ್ಲ, ಇದು ನಮ್ಮ ಕುಟುಂಬದ ವಿಚಾರ.
ಹ್ಮ್ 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 ಹ್ಮ್
ನಮ್ಮ ಪಕ್ಷದ ವರಿಷ್ಠರು ಇದ್ರ ಬಗ್ಗೆ ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ, ಸಮಸ್ಯೆ ಬಗೆಹರಿತದೆ ಅಂತೇಳಿ. ಸೊ ಇಂಥ ನನ್ನಿಂದ ರಾಜ್ಯ ರಾಜಕಾರಣ, ರಾಷ್ಟ್ರ ರಾಜಕಾರಣ ಬದಲಾಗ್ತಾರೆ ಅಂತ ರಾಜೀನಾಮೆ ಕೊಟ್ಟಿಲ್ಲ.
ಹ್ಮ್
ನನ್ನಂಥ ಒಬ್ಬ ಸಣ್ಣ ಮಟ್ಟದವನು ಈ ಥರ ರಿಯಾಕ್ಟ್ ಆಗ್ತಾರೆ ಅಂದರೆ ಪ್ರತಿಯೊಬ್ಬರ ಮೇಲೆ ಪರಿಣಾಮ ಬೀರ್ತದೆ.
ಹ್ಮ್
ಪ್ರತಿಯೊಬ್ಬ ವಾರ್ಡ್ ಮಟ್ಟದ, ಬ್ಲಾಕ್ ಮಟ್ಟದ ಕಾರ್ಯಕರ್ತರುಗಳಿಗೆ ಈ ಥರ ಇರುಸುಮುರುಸಾಗೋದು ಬೇಡ ಅಂತೇಳಿ ಹೈಕಮಾಂಡು ಒಂದು ತೀರ್ಮಾನ ತಕೊಳ್ಳೇನು ಏಕೈಕ ಉದ್ದೇಶದಿಂದ ನಾನು ಈ ಮುಂದೆ
ನೀವು ಒಬ್ರೇ ಕೊಟ್ರಾ ಅಥವಾ ನಿಮ್ ಬ್ಲಾಕ್ ಎಲ್ಲ ಪದಾಧಿಕಾರಿಗಳು ಎಲ್ಲ ಕೊಟ್ರಾ?
ಸಾಂಕೇತಿಕವಾಗಿ ನಾನು ಕೊಟ್ಟಿದ್ದೀನಿ.
ಹ್ಮ್ ನಾಳೆ ಕೊಡ್ತಾರಾ?
ಇನ್ನು ಒಂದು ವಾರದೊಳಗಡೆ ಈ ಸಮಸ್ಯೆ ಇಲ್ಲ ಮೇಡಮ್.
ವಾರದೊಳಗೆ ಯಾಕೆ ಸರ್ ಅಷ್ಟ್ ತನಕ ಯಾಕೆ ವೇಟ್ ಮಾಡ್ತೀರಾ?
ಈಗ ನಮ್ಮ ನಾಯಕರುಗಳು ಹೈಕಮಾಂಡಲ್ಲೆಲ್ಲ ತೀರ್ಮಾನ ತಗೋತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆಜಿಯವರು
ಒಂದ್ ವೇಳೆ DK Shivakumar ಅವ್ರನ್ನ CM ಮಾಡ್ಬಿಟ್ರೆ ಮತ್ತೆ ನೀವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗ್ಬೋದಾ?
ಅದನ್ನ ನಂತರ ಯೋಚನೆ ಮಾಡ್ತೀನಿ. ನಮ್ಮ DK Shivakumar same ಆಗ್ಬೇಕನ್ನೋದು ಒಂದೇ ಒಂದು ಅಂಶದ ಕಾರ್ಯಕ್ರಮ.
ಹಾ ಹಾ
ಯಾಕೆ ಅಂದರೆ ಸಿದ್ದರಾಮಯ್ಯ ಸಾಹೇಬರು ಸರಿ ಇಲ್ಲ ಅಂತ ಯಾರೂ ಹೇಳ್ತಾ ಇಲ್ಲ. ನಾವು ಸಿದ್ದರಾಮಯ್ಯ ಸಾಹೇಬರು ಸರಿ ಇರೋದಕ್ಕೇನೆ 1 ಟರ್ಮ್ 2 ಟರ್ಮ್ 7.5 ವರ್ಷಗಳ ಕಾಲ ನಿರಂತರವಾಗಿದ್ದಾರೆ.
ಹಾ ಹಾ ಹ್ಮ್ ಹ್ಮ್
ಇನ್ನು ಬಾಕಿ ಉಳಿದಿರತಕ್ಕಂಥ 2.5 ವರ್ಷಗಳ ಕಾಲ DK Shivakumar ಬರೀ ಸಂಘ ಸಂಸ್ಥೆ ಸಂಘಟನೆಯಲ್ಲಿ ಇದ್ದಾರಲ್ಲ, ಆಡಳಿತ ಹೆಂಗೆ ನಡೆಸ್ತಾರಂತ ನಾವು ನೋಡ್ಬೇಕಲ್ಲ ಕಾರ್ಯಕರ್ತರಾಗಿ.
ಹ್ಮ್
ಪಕ್ಷ ಸಂಘಟನೆಯಲ್ಲಿ ನಂಬರ್ 1 ತಗೊಂಡಿದ್ದಾರೆ. DK Shivakumar ಬಗ್ಗೆ ಯಾರು ವಿರೋಧ ಪಕ್ಷದವರು ಮಾತಾಡೋಂಗಿಲ್ಲ.
ಹ್ಮ್ ಹ್ಮ್
ಸಂಘಟನೆ ವಿಚಾರದಲ್ಲಿ ಆಡಳಿತ ನಡೆಸ್ಬೇಕಲ್ಲ.
ಸೊ ಅವ್ರು ಹೆಂಗ್ ಮಾಡ್ತಾರೆ ಅಂತ ನೋಡ್ಬೇಕು ಅಂತ ಸಿದ್ದರಾಮಯ್ಯನವ್ರನ್ನ ಇಳಿಸ್ಬೇಕು.
ಹೌದು, ಖಂಡಿತ ಅವ್ರಿಗೆ ಅವಕಾಶ ಕೊಡ್ಬೇಕಲ್ಲ ಮೇಡಮ್.
ಹಾ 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 ಸಿದ್ದರಾಮಯ್ಯನವ್ರ ಆಡಳಿತ ಚೆನ್ನಾಗ್ ಮಾಡ್ತಾ ಇಲ್ಲ, ಹಂಗಾಗಿ ಅವ್ರನ್ನ ಇಳಿಸ್ಬಿಟ್ಟು DK Shivakumar ಅವ್ರನ್ನ ಬಿಡ್ಬೇಕು ಅನ್ನೋದು ನಿಮ್ ಅಲ್ಲ, ಈಗ ಡಿ ಕೆ ಶಿವಕುಮಾರ್ ಅವ್ರು ಹೆಂಗ್ ಮಾಡ್ತಾರೆ ಅಂತ ನೋಡಕ್ ಇಳಿಸ್ಬೇಕು.
ಸಿದ್ದರಾಮಯ್ಯನವರು ಒಳ್ಳೆ ಆಡಳಿತ ಮಾಡಿದ್ದಾರೆ. ಇಲ್ಲ ಇಲ್ಲ ಇಲ್ಲ, ಸಿದ್ದರಾಮಯ್ಯನವರು ಆಡಳಿತ ಇಲ್ಲ ಇಲ್ಲ, ಸಿದ್ದರಾಮಯ್ಯನವರು ಆಡಳಿತ ನಡೆಸಿದ್ರು. ಹೌದು, ಅವರು ಅವಕಾಶ ಕೊಟ್ಟಾಗೆ ತಾನೆ.
ಅವ್ರೇನ್ ಆಟದ ಗೊಂಬೆನಾ ಸಿದ್ದರಾಮಯ್ಯನವರು?
ಇಲ್ಲ ಇಲ್ಲ, ಅವಕಾಶ ಕೊಟ್ಟಿದ್ದಾರೆ.
ಮತ್ತೇನು ಅಲ್ಲ ಸರ್, ಒಬ್ಬ ಮುಖ್ಯಮಂತ್ರಿ ಅಂದ್ರೆ ನೀವು ಒಂದು ಆಟದ ಗೊಂಬೆ ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವು.
ಇಲ್ಲ ಇಲ್ಲ ಇಲ್ಲ, ಸರ್ಕಾರ
ಯಾಕೆ ಅಂತಂದ್ರೆ ಅವ್ರು ಹೆಂಗ ಆಡಳಿತ ನಡೆಸ್ತಾರೆ ಅಂತ ನೋಡ್ಬೇಕು ಅಂತ ಒಬ್ಬ ಸಿಟ್ಟಿಂಗ್ ಸಿಎಂ ಅನ್ನ ನಾವು ತಾವು ಪದಚ್ಯುತಿಗೊಳಿಸಿ ಇನ್ನೊಬ್ರನ್ನ ತರ್ಬೇಕು.
ಇಲ್ಲ ಇಲ್ಲ, ಪದಚ್ಯುತಿ ಅಲ್ಲ, ಇಲ್ಲ, ಅವಕಾಶ.
ಮತ್ತೆ
ಒಂದು ಕುಟುಂಬ ಇದೆ, ಅಣ್ಣ ತಮ್ಮದಿರಿದ್ದಂಗೆ ಅಣ್ಣನಿಗೆ ಅವಕಾಶ ಕೊಟ್ಟಾದ್ಮೇಲೆ ತಮ್ಮಂಗೆ ಅವಕಾಶ ಸಿಗ್ಬೇಕಲ್ಲ.
ಅಣ್ಣಂಗೆ ಇಷ್ಟ ಇಲ್ಲ ರೀ, ಕೊಡ್ತೀನಿ ಈಗ ನನ್ನನ್ನು ಮಾಡಿದೀರಾ ಮುಗಿಸಿದ್ಮೇಲೆ ಕೊಡ್ತೀನಿ ಅಂತ ಹೇಳ್ತಾ ಇದ್ರು.
ಇಲ್ಲ ಇಲ್ಲ, ಅದ ಒಂದು ನಮ್ಮ ಕುಟುಂಬ. ಇಲ್ಲ ಇಲ್ಲ, ನಮ್ಮ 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 ಇಲ್ಲ ಇಲ್ಲ,
ಡಿ ಕೆ ಶಿವಕುಮಾರ್ ಅವ್ರು ಹೆಂಗ್ ಆಡಳಿತ ಮಾಡ್ತಾರೆ ಅಂತ ನೋಡ್ಬೇಕು ಅನ್ನೋ ಕಾರಣಕ್ಕೆ ನೀವು ಸಿದ್ದರಾಮಯ್ಯನವ್ರನ್ನ ಇಳಿಸ್ಬೇಕು ಅನ್ನೋ ವಾದ ಇದೆಯಲ್ಲ ನಾಗೇಶ್ ಅವ್ರೆ, ಇದೇನಾದ್ರೂ ಇದು ಜನರು ಒಪ್ಪುವಂತ ಮಾತಾ ನಾಗೇಶ್ ಅವ್ರೆ?
ನಮ್ಮ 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 ಕಾಂಗ್ರೆಸ್ ಕುಟುಂಬದ ದೊಡ್ಡಣ್ಣ ಸಿದ್ದರಾಮಯ್ಯನವರು ಅವರೇ ನಾಯಕತ್ವದಲ್ಲೇನೆ ವೆರಿ ಶಾರ್ಟ್ಲಿ ಸಿದ್ದರಾಮಯ್ಯ ಸಾಹೇಬ್ರೇ ನಿಂತ್ಕೊಂಡು ಈ ಸಮಸ್ಯೆನ ಬಗೆಹರಿಸ್ತಾರೆ.
ಇದು ಜನರು ಒಪ್ಪುವ ಮಾತಾ? ಇದು ಜನರು ಒಪ್ಪುವ ಮಾತಾ?
ನನ್ನ ಮೇಲೆ ಆಣೆ ಇಟ್ಟೇಳು.
ಅವರು ಜವಾಬ್ದಾರಿ ಇರೋಂಥ ನಾಯಕರು, ಅವ್ರಿಗೂ ತಾಳ್ಮೆ ಇದೆ, ಸಹನೆ ಇದೆ. ಪಕ್ಷದ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ಶ್ರಮ ಏನಿದೆ ಮನವರಿಕೆ ಇದೆ. ಆದರೆ ಯಾರೋ ಕೆಲವೇ ಬೆರಳೆಣಿಕೆಯಷ್ಟು ಡಿ ಕೆ ಶಿವಕುಮಾರ್ ಸಿಎಂ ಆದರೆ ನಮ್ಮ ಬೇಳೆ ಬೇಯಲ್ಲ ಅಂತಕ್ಕಂಥ ಕೆಲವು ಬೆಂಬಲಿಗರು ಈ ಥರ ಮಾಡ್ತಿದ್ದಾರೆ ವಿನಃ ಬೇರೆ ಏನೂ ಇಲ್ಲ.
ಹೌದು. ಈಗ ಬೆಳಿಗ್ಗೆ ಡಿ ಕೆ ಶಿವಕುಮಾರ್ ಅವರು ಒಂದು ಟ್ವೀಟ್ ಮಾಡ್ತಾರೆ, ಏನಂತ?
ಹೇಳಿ.
Word power is world power ಅಂತ.
Yes madam,
so ಅದಕ್ಕೆ ಸಿದ್ದರಾಮಯ್ಯನವರು ಒಂದು ಟ್ವೀಟ್ ಮಾಡಿದ್ದಾರೆ, a word is not power unless it betters the world of the people ಅಂತ. ಅಂದ್ರೆ ಜನರ ಜೀವನವನ್ನ ಸುಧಾರಿಸದ ಮಾತಿಗೆ ಬೆಲೆ ಇಲ್ಲ ಅಂತ. ಸೊ ಮಾತಿಗೆ ಬೆಲೆ ಇಲ್ಲ.
ಕೊಟ್ಟ ಮಾತಿಗೆ ಬೆಲೆ ಕೊಡಬೇಕು ಅನ್ನೋದು ಜಗಜ್ಜಾಹೀರಾತು ಮಾತು, ಪ್ರತಿಯೊಬ್ಬರ ಅಭಿಪ್ರಾಯ.
ನಾನು ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇನೆ, ನಾನು ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇನೆ.
ಮೇಡಮ್ ಇಲ್ಲ, ಇನ್ನ ಬಾಕಿ ಇರೋನ.
ಅಧಿಕಾರಕ್ಕೆ ಬಂದ ಒಂದೇ ತಿಂಗಳಲ್ಲಿ 5 ಗ್ಯಾರಂಟಿಯನ್ನ ಕೊಟ್ಟಿದ್ದೇನೆ.
ಎಸ್ ಎಸ್,
2013ರಿಂದ 18ರಲ್ಲಿ 165 ಭರವಸೆ ಈಡೇರಿಸಿದ್ದೇನೆ. ನನ್ನ ಸ್ಟ್ರೈಕ್ ರೇಟ್ 95%. ಈ ಕಾಲಾವಧಿಯಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದಾಗ 593 ಭರವಸೆಯಲ್ಲಿ 2.5 ವರ್ಷಕ್ಕೆ 243 ಭರವಸೆ ಈಡೇರಿಸಿದ್ದೇನೆ. ಯಾವ ಭರವಸೆ ಬಗ್ಗೆ ಮಾತಾಡ್ತಿದ್ದೀರಿ ತಾವು?
ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಜೋಡೆತ್ತುಗಳಾಗಿ ಕೊಟ್ಟಂಥ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಿಲ್ಲ. ಗ್ಯಾರಂಟಿಗಳು ಸರ್ಕಾರದಲ್ಲಿ
ಓ, ಅದ್ರಲ್ಲೂ ಡಿ ಕೆ ಶಿವಕುಮಾರ್ ಅವ್ರ ಪಾತ್ರ ಇದೆ ಅಂತ. ಹಾ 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 ಹ್ಮ್
ಖಂಡಿತ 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 ಮೇಡಮ್. ಸಿದ್ದರಾಮಯ್ಯ ಸಾಹೇಬ್ರದ್ದು ಎಷ್ಟು 50% ಇದ್ರೆ ಡಿ ಕೆ ಶಿವಕುಮಾರ್ ಅವ್ರದ್ದು 50% ಇದೆ.
ಹ್ಮ್ ಹ್ಮ್ ಹ್ಮ್
ಅಧಿಕಾರದಲ್ಲಿ ಎರಡು ಮಾತಿಲ್ಲ. ಪಕ್ಷ ಸಂಘಟನೆ ಮಾಡೋಲ್ಲ ಬರೀ ಸಿದ್ದರಾಮಯ್ಯರಿಂದ ಆಗಲಿ ಬರೀ ಡಿ ಕೆ ಶಿವಕುಮಾರಿಂದಲೇ ಬಂದಿಲ್ಲ.
ಹ್ಮ್
ಇಬ್ಬರು ನಾಯಕರುಗಳು ಅವರ ಶ್ರಮ, ತನು, ಮನ, ಧನ ಸಮೇತವಾಗಿ ಹೋರಾಟ ಮಾಡಲಾಗಿ ಸರ್ಕಾರ ಜಾರಿಗೆ ಬಂತು.
ಹ್ಮ್
ಇಲ್ಲ ಅಂದ್ರೆ ಸರ್ಕಾರ ಬರೋಕ್ಕೆ ಸಾಧ್ಯ ಆಯ್ತಿರಲಿಲ್ಲ.
ಏ ಇಲ್ಲ ಸರ್, ಸುಳ್ಳು.
BJP ಹೊಡೆತದಲ್ಲಿ, JDS ಅವ್ರ ಹೊಡೆತದಲ್ಲಿ ಆ ನಂಬಿಕೆ ಇಟ್ಕೊಂಡು ಕೆಲಸ ಬಂದು ಸರ್ಕಾರ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಈ ಸರ್ಕಾರವನ್ನ ಮೊದಲನೇ ತೀರ್ಮಾನ ಆಗಿತ್ತು 2 ವರ್ಷಗಳ ಕಾಲ ಡಿ ಕೆ ಶಿವಕುಮಾರ್ ಆಗ್ತಾರೆ.
ಇವತ್ತು ಶೋಷಿತ ಸಮುದಾಯದ ಅಹಿಂದ ಸಂಘಟನೆಗಳ ನಾಯಕರು ಯಾವ್ದೇ ಕಾರಣಕ್ಕೂ ಸಿದ್ದರಾಮಯ್ಯ ಅವ್ರನ್ನ ಚೇಂಜ್ ಮಾಡಂಗಿಲ್ಲ. ಯಾಕೆ ಅಂತಂದ್ರೆ ಶೋಷಿತ ಸಮುದಾಯಗಳಿಗೋಸ್ಕರ ಸಮಾವೇಶ ಮಾಡ್ತೀರಿ, ನಾವು ನಿಮ್ ಜೊತೆ ಇದೀವಿ ಅಂತ ಹೇಳ್ತೀರಿ, ಯಾವಾಗ ಬೇಕಾ ಅವಾಗ ಕಿತ್ತಾಕಕ್ಕೆ ನಾವೇನ್ ಬಿಟ್ಟಿ ಬಿದ್ದಿದೀವ ಅಂತ ಕೇಳ್ತಾ ಇದಾರ ಅವರು.
ಕೆಲವು ಪಾಪ ಅವರ ಅನುಯಾಯಿಗಳ ಅವರ ಅಭಿಪ್ರಾಯ, ಸ್ವಂತ ಅಭಿಪ್ರಾಯ, ಇಡೀ ರಾಜ್ಯ.
ನೀವು ಅನುಯಾಯಿಗಳೇ, ನೀವು ಅನುಯಾಯಿಗಳೇ, ನಿಮ್ ತರಾನೇ ಅವ್ರಿಗೂ ಇರ್ತಾರೆ ಅನುಯಾಯಿಗಳು.
ಹೌದು, ಖಂಡಿತ ಅವರ ಅಭಿಪ್ರಾಯ. ಸಿದ್ದರಾಮಯ್ಯ ಸಾಹೇಬರು ಬೇಕು ಅಂತ ಅವ್ರು ಹೇಳ್ದಂಗೆ ಡಿ ಕೆ ಶಿವಕುಮಾರ್ ಬೇಕು ಅಂತ ನಾನು ಕಾಂಗ್ರೆಸ್ಗನಾಗಿ ನಾನು ಕೂಡ
ನೀವು ಕಾಂಗ್ರೆಸ್ಸಿಗನಾಗಿ ಹೇಳ್ತಿದ್ದೀರಾ, ಅವರು ಜಾತೀಯ ನಾಯಕರಾಗಿ ಹೇಳ್ತಾ ಇದ್ದಾರೆ.
ಇಲ್ಲ, ಜಾತಿ ನಾಯಕರಿಗಾಗ್ಲೇ ಪಕ್ಷ ಬಂದಾಗ ಎಲ್ಲಿದ್ರು ಆ ಜಾತಿ ನಾಯಕರ ಅಡ್ರೆಸ್ಸೇ ಇಲ್ಲ. ಅಯ್ಯಿಂದ ಅಂದ್ರೆ ಸಿದ್ದರಾಮಯ್ಯ ಒಬ್ರೇನಾ? ಸಿದ್ದರಾಮಯ್ಯ ಒಬ್ರೇನಾ?
ಹೌದು, ಸಿದ್ದರಾಮಯ್ಯನವರಿಂದಾನೇ ಅಹಿಂದ
ಇಲ್ವೇ ಇಲ್ಲ. ಅವ್ರನ್ ಯಾಕೆ ಈಗ
ಓಟುಗಳು ಕ್ರೋಢೀಕರಣಗೊಂಡಿದ್ದು, ಅದನ್ನ ಎಲ್ಲರೂ ಒಪ್ಕೊಳ್ತಾರೆ.
ಈಗ
ಯಾಕೆ ಪ್ರದೀಪ್ ಅವರು ಒಪ್ಕೊಳ್ಳಲ್ವಾ? ನೀವು ಒಪ್ಕೊಳ್ಳಲ್ವಾ?
ಈಗ
ಯದುಕುಮಾರ್, ನೀವು ಕಾಂಗ್ರೆಸ್ ಪಕ್ಷದ ವಿಚಾರದಲ್ಲಿ ಮಾತ್ರ ಯೋಚನೆ ಮಾಡೋದಾದ್ರೆ, ಇರೆಸ್ಪೆಕ್ಟಿವ್ ಆಫ್ your parties, ನಾನು ನಿಮ್ಮ ಪಾರ್ಟಿ ಪ್ರೆಸೆಂಟೇಶನ್ ಬಿಟ್ಬಿಟ್ಟು ನೀವು ಕಾಂಗ್ರೆಸ್ ಮಟ್ಟಿಗೆ ಯೋಚನೆ ಮಾಡೋದಾದ್ರೆ ಅಹಿಂದ ಮತಗಳ ನ ಕ್ರೋಢೀಕರಿಸೋದ್ರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆಯಾ ಇಲ್ವಾ ಸರ್? ಪ್ರದೀಪ್ ಸರ್,
ಪಾತ್ರ ಇಲ್ಲ ಅಂತ ಹೇಳ್ತಿಲ್ಲ ಮೇಡಮ್, ಪಾತ್ರ ಇದೆ ಪೂರ್ತಿ ಪ್ರಮಾಣದ.
ಅವ್ರ ಅಹಿಂದ ನಾಯಕರ ಅಲ್ಲ, ಪೂರ್ತಿ ಪ್ರಮಾಣ ಅಂದ್ರೆ ಹೈಯೆಸ್ಟ್ ಶೇಕಡಾವಾರು ತೆಗೆದುಕೊಂಡ್ರೆ it's because of ಸಿದ್ದರಾಮಯ್ಯನವರು ಅಂತ ಹೇಳ್ಬೋದಾ?
ಇಲ್ಲ ಇಲ್ಲ ಇಲ್ಲ.
ಖಂಡಿತ ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ, ಈ ಸರ್ಕಾರ ಬರಲಿಕ್ಕೆ ಸಿದ್ದರಾಮಯ್ಯವ್ರ ಫ್ಯಾಕ್ಟ್ರಿ ಇದೆ. ಅಹಿಂದ ನಾಯಕರಾಗಿ ಅವ್ರು ಗುರುತಿಸ್ಕೊಂಡಿದ್ದಾರೆ ಕೂಡ, ಅದು ನಿಜ, ಅದು ಒಪ್ತೀವಿ. ಆದರೆ ಸಿದ್ದರಾಮಯ್ಯನವರು ಏನು ಕ್ಲೈಮ್ ಮಾಡ್ತಿದಾರಲ್ಲ, ಆದರೆ ನೀವು 2018, 2013ರಿಂದ 2018 ಅವರೇ ಚೀಫ್ ಮಿನಿಸ್ಟರ್ ಆಗಿದ್ರು.
ಹ್ಮ್
2018ರಲ್ಲಿ ಅವರದೇ ನಾಯಕತ್ವದಲ್ಲಿ ಚುನಾವಣೆಗೆ ಹೋದರು.
ಹ್ಮ್ ಹ್ಮ್
ಯಾಕೆ ಮೆಜಾರಿಟಿ ಬರಲಿಲ್ಲ? 2018ರಲ್ಲಿ ಅವ್ರ ನಾಯಕತ್ವದಲ್ಲಿ ಚುನಾವಣೆಗೆ ಹೋದ್ರಲ್ಲ, ಅವತ್ತು ಕೇವಲ 64 ಸೀಟ್ ತಗೊಂಡ್ರು.
ಹ್ಮ್ ಹ್ಮ್.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.